ಯಾವುದೇ ರಾಜಕಾರಣ ಮಾಡದೆ ಎಲ್ಲರನ್ನ ಆತ್ಮವಿಶ್ವಾಸಕ್ಕೆ ತೆಗೆದುಕೊಂಡು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಜೊತೆಗೆ ಗುಣಮಟ್ಟದ ಆಹಾರ ನೀಡುವ ಉದ್ದೇಶದಿಂದ ಮಾಂಟೇಸರಿ ಯೋಜನೆಗಳನ್ನು ರಾಜ್ಯದಲ್ಲಿ ಜಾರಿಗೊಳಿಸಲಾಗ್ತಾ ಇದೆ ಎಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು.
ಇವತ್ತು ನನ್ನ ಇಲಾಖೆಯಲ್ಲಿ ಸುಮಾರು ಪ್ರಮೋಷನ್ಗಳನ್ನು ಸುಮಾರು ಏನು ಅನುಕಂಪದ ಆಧಾರದ ಮೇಲೆ ನಾವು ಕೊಡಬೇಕಾಗಿತ್ತು ಅದನ್ನು, ಮತ್ತು ಕೆಲವು ತತ್ಕಾಲ ಪಟ್ಟಿಯಲ್ಲಿ ಬಿಡುಗಡೆ ಆದರೂ ಕೂಡ ಕೆಲವೊಂದು ಕಾರಣಾಂತರದಿಂದ ಕಂಪ್ಲೇಂಟ್ ಬಂದಿರೋದ್ರಿಂದ ಸುಮಾರು ಅಂಗನವಾಡಿ ಟೀಚರ್ ಮತ್ತು ಕಾರ್ಯಕರ್ತರಿಗೆ ನಾವು ಇದನ್ನು ಕೊಟ್ಟಿರಲಿಲ್ಲ. ಸೊ ಪ್ರಮೋಷನ್ ಆಗಿರ್ಬೋದು ಅಥವಾ ಅನುಕಂಪದ ಆಧಾರದ ಮೇಲೆ ಆಗಿರ್ಬೋದು, ತಾತ್ಕಾಲ ಪಟ್ಟಿಯಲ್ಲಿರುವಂಥವ್ರಿಗೆ ಇವತ್ತು ಒಂದು ಸುಮಾರು 35 ಜನರನ್ನ ಕರೆದು ಎಲ್ಲರದನ್ನು ಕ್ಲಿಯರ್ ಮಾಡಿದ್ವಿ. ಜೊತೆಯಲ್ಲಿ ನನ್ನ ಇಲಾಖೆಯಲ್ಲಿ ಸುಮಾರು 9 ಜನರಿಗೆ ಇವತ್ತು ನಾವು ನೌಕರಿಯನ್ನು ಕೊಡುವಂಥ ಒಂದು ಏನು ನಾನು ನನ್ನ ಕ್ಷೇತ್ರದಲ್ಲಿ ವಾಗ್ದಾನ ಮಾಡಿದ್ದೆ. ಸೊ ಬೆಳಗಾವಿಯಲ್ಲಿ ಸುಮಾರು 9 ಜನರಿಗೆ ನಾವು ಇವತ್ತು ನೌಕರಿಯನ್ನು ಕೂಡ ಕೊಟ್ಟಿದ್ದೀವಿ. ಒಂದೇ ನಮ್ಮ ಗುರಿ ಏನು ಅಂತಂದರೆ, ಇಲ್ಲಿ ರಾಜಕಾರಣವನ್ನು ಮಾಡದೆ ಎಲ್ಲರನ್ನೂ ಜೊತೆಯಲ್ಲಿ ಇಟ್ಕೊಂಡು ಯಾರು ಮೆರಿಟ್ನಲ್ಲಿ ಇದ್ದಾರೆ, ಯಾರಿಗೆ ನಿಜವಾಗ್ಲೂ ಕೂಡ ಈ ಒಂದು ಕೆಲಸದ ಅವಶ್ಯಕತೆ ಇದೆ, ಯಾವ ಇನ್ಫ್ಲುಯೆನ್ಸ್ಗೂ ಒಳಗಾಗದೆ, ಯಾರು ಕಡೆಯಿಂದನೂ ಕೂಡ ಕರಪ್ಷನ್ ಆಗದ ರೀತಿಯಲ್ಲಿ ಬಹಳಷ್ಟು ಕಾಳಜಿಯನ್ನು ವಹಿಸಿ ಯಾರು ನಿಜವಾಗ್ಲೂ ಅರ್ಹರಿದ್ದಾರೆ, ಯಾರಿಗೆ ನಿಜವಾಗ್ಲೂ ಈ ಕೆಲಸದ ಅವಶ್ಯಕತೆ ಇದೆ ಅಂಥವರನ್ನು ಹುಡುಕಿ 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 ಯಾವ ಒಂದು ರಾಜಕೀಯ ಒತ್ತಡಕ್ಕಾಗಲಿ ಯಾವುದೇ ಒಂದು ಇನ್ಫ್ಲುಯೆನ್ಸ್ಗೆ ಮನೆಯದಲ್ಲೇ ಇವತ್ತು ಈ ನಿರ್ಧಾರವನ್ನು ತೆಗೆದುಕೊಂಡು ಈ ಒಂದು ಕೆಲಸವನ್ನು ಮಾಡಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತೇನೆ.
ಸಾಕಷ್ಟು ಜನ ಮೇಡಮ್ ಈಗ ಅಂಗನವಾಡಿ ಕಾರ್ಯಕರ್ತರಾಗಿರ್ಬೋದು, ಸಹಾಯಕರಾಗಿ ಡಿಗ್ರಿ ಮುಗಿಸಿದವರು, ಪೋಸ್ಟ್ ಗ್ರಾಜುಯೇಟ್.
ಇವತ್ತು ನೋಡಿ, ಅನುಕಂಪದ ಆಧಾರದ ಮೇಲೆ ನಾನು 3 ಜನರನ್ನ ತಗೊಂಡೆ. ಅವ್ರ ತಾಯಿಯವರು ಕೆಲಸ ಮಾಡಬೇಕಾದ್ರೆ ಅಂಗನವಾಡಿ ಟೀಚರ್ ಇದ್ದಾಗ ತೀರ್ಕೊಂಡ್ರು. ಆ 3 ಜನ ಮಕ್ಕಳು ಇವತ್ತು ನಾನು ಅವರ ವಿದ್ಯಾಭ್ಯಾಸವನ್ನು ಕೇಳಿದ್ರೆ ಒಬ್ಬರದು BA ಆಗಿದೆ, ಇಬ್ಬರದು BCom ಆಗಿದೆ. ಈ BCom ಆದಂಥವ್ರು, BA ಆದಂಥವ್ರು ಈ ಒಂದು ಟೀಚರ್ ಹುದ್ದೆಗೆ ಬಂದರೆ ನನ್ನ ಒಂದೇನು ನಾ ಈಗ ಹೊಸದಾಗಿ ಹೆಜ್ಜೆಯನ್ನು ಇಟ್ಟಿದ್ದೀನಿ, ಮಾಂಟೆಸರಿ, ಗೌರ್ಮೆಂಟ್ ಮಾಂಟೆಸರಿ ಅಂತ ಏನು LKG UKG ಮಾಡ್ತಾ ಇದ್ದೀನಿ. ಇವ್ರು ಯಾವ್ಯಾವ ಅಂಗನವಾಡಿಗೆ ನಾವು ಇವತ್ತು ಅಪಾಯಿಂಟ್ ಮಾಡ್ತೀವೋ ಆ ಎಲ್ಲ ಅಂಗನವಾಡಿಗಳನ್ನು ಮಾಂಟೆಸರಿ ಮಾಡ್ತಾ ಇದ್ದೀನಿ. ಸೊ ಅದು ನನಗೆ ಬಹಳ ಅನುಕೂಲ ಆಗುತ್ತೆ. ಜೊತೆಯಲ್ಲಿ ಇನ್ನೊಂದು ಹೇಳಲಿಕ್ಕೆ ಬಯಸ್ತೇನೆ, 3 ದಿನದ ಹಿಂದೆ ಕೇಂದ್ರ ಸರ್ಕಾರ ಆ ಥರ ಒಂದು ಪಾಲಿನ, ಯಾಕಂದರೆ ನನ್ನ ಇಲಾಖೆಯಲ್ಲಿ ಬರುವಂಥ ಎಲ್ಲ ಕಾರ್ಯಕ್ರಮಗಳು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಜೊತೆಯಲ್ಲಿರುವಂಥ ಅನುದಾನ.
ಎಕ್ಸೆಪ್ಟ್ ಮೊಟ್ಟೆ ಮತ್ತು ಹಾಲು, ಮಿಕ್ಕಿರೋದೆಲ್ಲ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಅನುದಾನಗಳು ಬರುತ್ತೆ. ಸೊ ಹೀಗಾಗಿ ಕೇಂದ್ರ ಸರ್ಕಾರ ಈಗಾಗಲೇ ಹಣ ಬಿಡುಗಡೆ ಮಾಡಿದೆ ಸಕ್ಷಮ್ ಅಂಗನವಾಡಿಗಳಿಗೆ. ರಾಜ್ಯ ಸರ್ಕಾರ ಕೂಡ ಇನ್ನೇನು ಕ್ಯಾಬಿನೆಟ್ನಲ್ಲಿ ಕ್ಲಿಯರೆನ್ಸ್ ಆದ ತಕ್ಷಣ ಬಿಡುಗಡೆ ಮಾಡ್ತಾರೆ. ಸೊ ನನ್ನ ಕನಸು ಏನಿತ್ತು ಒಂದು ಮಾಂಟೆಸರಿದು, ಆದಷ್ಟು ಬೇಗ ಅದು ಈಡೇರ್ತಾ ಇದೆ ಅಂತ ಬಹಳ ಖುಷಿಯಿಂದ ಹೇಳ್ತಾ ಇದ್ದೀನಿ.
ಅಂಗನವಾಡಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇದೆ. ಈ ಹಿಂದೆ
ಗುಣಮಟ್ಟದ ಆಹಾರ, ಗುಣಮಟ್ಟದ ಶಿಕ್ಷಣ ಅಂತ ಏನು ನನ್ನ ಒಂದು ಕನಸಿತ್ತು, ಅದು ಆದಷ್ಟು ಬೇಗ ಸಿಕ್ಕುತ್ತೆ.
ರಿಟ್ ಅರ್ಜಿ ವಿಚಾರಣೆ ಇದೆ ಮೇಡಮ್ ಹೈಕೋರ್ಟಲ್ಲಿ. ಮಹತ್ವದ ದಿನ ಇವತ್ತು ಸಿದ್ದರಾಮಯ್ಯ.
ಬೆಳಗಾವಿ ಜಿಲ್ಲೆಯ ಅಂಗನವಾಡಿಗಳ 9ನೇ ನೂತನ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರಿಗೆ ನೇಮಕ ಆದೇಶ ಪ್ರತಿಗಳನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ವಿತರಿಸಿದ್ರು. ವಿನೋದ್ ಕೋಲ್ಕಾರ್, KMM Kannada, Belagavi.